ಹಾಯ್, ಹಲೋ, ನಮಸ್ತೆ. ಸುದ್ದಿಮನೆ ಡಿಜಿಟಲ್ ಮೀಡಿಯಾಗೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ಉಪವಿಭಾಗಾಧಿಕಾರಿಗಳ ಕಚೇರಿಯ ಎದುರು ಪ್ರತಿಭಟನೆ ನಡೆಸುವ ಮೂಲಕ ಸಾಗರ ಬಿಜೆಪಿ ಮಂಡಲ ವತಿಯಿಂದ ಕೇಂದ್ರ ವಿಪಕ್ಷ ನಾಯಕ Rahul Gandhi ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಮಂಗಳವಾರ ನಡೆದಿದೆ. ಲೋಕಸಭಾ ಕಲಾಪದಲ್ಲಿ ಸೋಮವಾರ ಆಡಳಿತಾರೂಢ ಬಿಜೆಪಿ ವಿರುದ್ಧ ಪ್ರತಿಪಕ್ಷ ನಾಯಕ Rahul Gandhi ವಾಗ್ದಾಳಿ ನಡೆಸುವ ವೇಳೆ ತಮ್ಮನ್ನು ತಾವು ಹಿಂದೂ ಎಂದು ಹೇಳಿಕೊಳ್ಳುವವರು ಹಗಲಿರುಳು ಹಿಂಸಾಚಾರ ಮತ್ತು ದ್ವೇಷದಲ್ಲಿ ತೊಡಗಿದ್ದಾರೆ ಎಂಬ ಹೇಳಿಕೆ ನೀಡಿದ್ದು ಕೋಲಾಹಲಕ್ಕೆ ಕಾರಣವಾಗಿದೆ. ಬಿಜೆಪಿ ನಾಯಕರು ವ್ಯಾಪಕ ಆಕ್ರೋಶ ಹೊರಹಾಕಿದ್ದಾರೆ. ಮಂಗಳವಾರ ಸಾಗರದ ನಗರ ಮಂಡಲ ಬಿಜೆಪಿ ವತಿಯಿಂದ ಉಪವಿಭಾಗಾಧಿಕಾರಿಗಳ ಕಚೇರಿಯ ಎದುರು ಪ್ರತಿಭಟನೆ ನಡೆಸುವ ಮೂಲಕ ವಿರೋಧ ಪಕ್ಷದ ನಾಯಕ Rahul Gandhi ಅವರನ್ನು ವಿರೋಧ ಪಕ್ಷದ ಸ್ಥಾನದಿಂದ ವಜಾಗೊಳಿಸುವಂತೆ ಉಪವಿಭಾಗಾಧಿಕಾರಿಗಳ ಕಚೇರಿಯ ಮೂಲಕ ಭಾರತ ಸರ್ಕಾರದ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು.
ಭ್ರಷ್ಟ ರಾಹುಲ್ ಗಾಂಧಿಗೆ, ನಾಲಿಗೆ ಮೇಲೆ ಹಿಡಿತವಿಲ್ಲದ ರಾಹುಲ್ ಗಾಂಧಿಗೆ down down, down down, down down. ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.
ಲೋಕಸಭೆ ಅಧಿಕೃತ ವಿಪಕ್ಷ ನಾಯಕರಾಗಿ Rahul Gandhiಯವರು ಸೋಮವಾರ ಸಂಸತ್ ಕಲಾಪದಲ್ಲಿ ಮಾತನಾಡುವಾಗ ಹಿಂದೂಗಳು ದ್ವೇಷವನ್ನು ಹಚ್ಚುತ್ತಿದ್ದಾರೆ, ಪ್ರೇರೇಪಿಸುತ್ತಿದ್ದಾರೆ, ಹಿಂಸೆಗೆ ಪ್ರಚೋದನೆ ನೀಡುತ್ತಿದ್ದಾರೆ ಎಂದು ಪೂರ್ವಾಗ್ರಹ ಪೀಡಿತರಾಗಿ ಹೇಳಿದ್ದನ್ನು ಬಿಜೆಪಿ ತೀವ್ರವಾಗಿ ಖಂಡಿಸುತ್ತದೆ. ಇದು ಕಾಂಗ್ರೆಸ್ ಪಕ್ಷಕ್ಕೆ, ರಾಹುಲ್ ಗಾಂಧಿಗೆ ಗೌರವ ತರುವ ವಿಷಯವಲ್ಲ. ಹಿಂದೂಗಳು ತಮ್ಮ ಪ್ರತೀಕಾರವನ್ನು ಮತದ ಮೂಲಕ, ಚುನಾವಣೆಯ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ತಕ್ಕ ಪಾಠವನ್ನು ಕಲಿಸುತ್ತಾರೆ. ತಕ್ಷಣ Rahul Gandhiಯವರನ್ನು ಘನತೆವೆತ್ತ ವಿರೋಧ ಪಕ್ಷ ನಾಯಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್ ಒತ್ತಾಯಿಸಿದ್ದರು.
ದೇಶದ ಅಧಿಕೃತ ವಿಪಕ್ಷ ನಾಯಕರಾಗಿ ಸನ್ಮಾನ್ಯ Rahul Gandhiರವರು ನಿನ್ನೆ ಲೋಕಸಭೆಯಲ್ಲಿ ಮಾತನಾಡಬೇಕಿದ್ರೆ ಹಿಂದೂಗಳು ದ್ವೇಷವನ್ನ ಹಚ್ಚಿಸ್ತಾ ಇದ್ದಾರೆ, ಹಿಂದೂಗಳು ದ್ವೇಷವನ್ನ ಪ್ರೇರೇಪಿಸ್ತಾ ಇದ್ದಾರೆ, ಹಿಂಸೆಗೆ ಪ್ರಚೋದನೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥ ಪೂರ್ವಾಗ್ರಹ ಪೀಡಿತವಾದ ಮಾತುಗಳನ್ನು ಆಡಿದ್ದಾರೆ. ಇದು ವಿರೋಧ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ, Rahul Gandhi ಅವರಿಗೆ ಗೌರವ ತರ್ತಕ್ಕಂಥ ವಿಚಾರವಲ್ಲ. ಹಿಂದೂಗಳು ಈ ಮನಸ್ಸಿನಿಂದ ನೊಂದು ಅವರ ಪ್ರತಿಕಾರವನ್ನ ಮತದ ಮುಖಾಂತರ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ಚುನಾವಣೆ ಮುಖಾಂತರ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ. ತತ್ಕ್ಷಣದಲ್ಲಿ ಘನತೆವೆತ್ತ ವಿರೋಧ ಪಕ್ಷದ ನಾಯಕ
ಬಿಜೆಪಿ ನಗರ ಘಟಕ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್ ಮಾತನಾಡಿ, ಸಾಂವಿಧಾನಿಕ ಹುದ್ದೆಯಲ್ಲಿರುವ Rahul Gandhiಯವರು ಹಿಂದೂಗಳು ದ್ವೇಷವನ್ನು ಹರಡುತ್ತಾರೆ ಎನ್ನುವ ಮೂಲಕ ಹಿಂದೂಗಳನ್ನು ಭಯೋತ್ಪಾದಕರು ಎಂಬ ಅರ್ಥ ಬರುವ ರೀತಿಯಲ್ಲಿ ಮಾತನಾಡಿರುವುದು ಅತ್ಯಂತ ಖಂಡನೀಯ. ತಕ್ಷಣ ರಾಷ್ಟ್ರಪತಿಗಳು ಅವರನ್ನು ಸ್ಥಾನದಿಂದ ವಜಾಗೊಳಿಸಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಹೇಳಿಕೆ ನೀಡಿದರೆ ಬಿಜೆಪಿ ಉಗ್ರವಾದ ಪ್ರತಿಭಟನೆ ಹಮ್ಮಿಕೊಳ್ಳುತ್ತಾರೆ ಎಂದು ಎಚ್ಚರಿಕೆ ನೀಡಿದರು.
ಆತ್ಮೀಯ ನಿನ್ನೆ ದಿನ ಒಂದು ಸಂವಿಧಾನಿಕ ಹುದ್ದೆ, ವಿರೋಧ ಪಕ್ಷದ ನಾಯಕ ಅಂದ್ರೆ ಅಂತ ಹುದ್ದೆಯಲ್ಲಿ ಇದ್ಕೊಂಡು Rahul Gandhi ಅವರು ಹಿಂದೂಗಳು ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡ್ತಕ್ಕಂಥವ್ರು, ಭಯೋತ್ಪಾದಕರು ಹೇಳ್ತಕ್ಕಂಥ ಅರ್ಥದಲ್ಲಿ ಮಾತಾಡಿರ್ತಕ್ಕಂಥದ್ದು ನಿಜಕ್ಕೂ ಅತ್ಯಂತ ಖಂಡನೀಯ. ಇವರ ಈ ವರ್ತನೆ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಉಗ್ರ ಶಬ್ದಗಳಲ್ಲಿ ಖಂಡಿಸುತ್ತೆ. ಅದ್ರ ಜೊತೆಗೆ ಇನ್ನೂ ಒಂದು ವಿಷಯವನ್ನ ಅವರು ಹೇಳಿದ್ದಾರೆ, ನಿಜಕ್ಕೂ ಬಹಳ ನೋವಾಗತ್ತೆ. ಏನಂದ್ರೆ ನರೇಂದ್ರ ಮೋದಿ ಅವರು ಹಿಂದೂನೇ ಅಲ್ಲ ಹೇಳ್ತಕ್ಕಂಥ ಮಾತನ್ನು ಹೇಳಿದ್ದಾರೆ. ಬಹುಶಃ ಇವತ್ತು ಇಡೀ ಹಿಂದೂ ಸಮಾಜದ ಒಂದು ಹೃದಯ ಸಾಮ್ರಾಟ್ ಯಾರು ಅಂತ ಕೇಳಿದ್ರೆ ಅದು ನರೇಂದ್ರ ಮೋದಿ ಅವರು ಅಂತ ಹೇಳಿ ಇಡೀ ದೇಶ ಒಪ್ಕೊಳ್ತಾ ಇದೆ. ಆದ್ರೆ ಇಂತಹ ಮಹಾನ್ ನಾಯಕನ ಬಗ್ಗೆ ಈ ರೀತಿ ಕ್ಷುಲ್ಲಕ ಹೇಳಿಕೆ ನೀಡಿರ್ತಕ್ಕಂಥ ಅತ್ಯಂತ ಖಂಡನೀಯ. ಹಾಗಾಗಿ ಈಗಾಗಲೇ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾವು ಮನವಿಯನ್ನ, ಆಗ್ರಹವನ್ನು ಮಾಡಿದ್ದೇವೆ ರಾಷ್ಟ್ರಪತಿಗಳಿಗೆ. ಆ ಒಂದು ಸಂವಿಧಾನಿಕ ಹುದ್ದೆಯಲ್ಲಿ ಇದ್ಕೊಂಡು ಈ ರೀತಿಯ ಮಾತಾಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಇದೆ. ಹಾಗಾಗಿ ಅವರನ್ನು ಈ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಹೇಳಿ ನಾವು ಈಗಾಗಲೇ ಆಗ್ರಹವನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಹೇಳಿಕೆಗಳು ಮುಂದುವರೆದ್ರೆ
ಇವತ್ತು Rahul Gandhi ಅವರು ಹಿಂದೂಗಳ ಬಗ್ಗೆ ಅವಹೇಳನ ಹೇಳಿಕೆಯನ್ನು ನೀಡಿದ್ದಾರೆ. ಅದನ್ನು ಖಂಡಿಸಿ ನಾವು ಇವತ್ತು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅವರನ್ನ ವಿರೋಧ ಪಕ್ಷದ ನಾಯಕರ ಹುದ್ದೆಯಿಂದ ಇಳಿಸ್ಬೇಕು ತಕ್ಷಣ ಅಂತ ಹೇಳಿ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಅವರು ಆ ಹುದ್ದೆಯಲ್ಲಿ ಯಾವ ರೀತಿ ಯೋಚನೆ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಆ ಹುದ್ದೆ ಅನ್ನೋದು ಗಣೇಶ್ ಪ್ರಸಾದ್ ಅವರು ಹೇಳಿದ್ರು, ಒಂದು ಪ್ರಧಾನಮಂತ್ರಿಯ ಛಾಯೆ ಹಾಗೆ ಅಂತ. ಒಬ್ಬ ಪ್ರಧಾನಮಂತ್ರಿಯ ನಂತರ ಅವರೇ ಆ ಪಕ್ಷ ವಿರೋಧ ಪಕ್ಷದ ನಾಯಕರಾದಾಗ ಹಿಂದೂಗಳು ಅಂದ ತಕ್ಷಣ ಅವರಿಗೆ ಹಿಂದೂಗಳು ಅಂದ್ರೆ ಏನೋ ಒಂದ್ ರೀತಿಯ ಅಸಮಾಧಾನ, ವೋಟ್ ಬ್ಯಾಂಕ್ ಮುಸ್ಲಿಮರಿಂದ ಮಾತ್ರ ವೋಟ್ ಬ್ಯಾಂಕ್ ಅನ್ನೋದು ಅವ್ರ ಮನ್ಸಲ್ಲಿ ಕೂತಿದೆ. ಆದ್ರೆ ಪ್ರಧಾನಿಗಳು ಆ ರೀತಿಯಲ್ಲಿ ಯೋಚನೆ ಮಾಡ್ಲಿಲ್ಲ. ಹಿಂದೂ ಮುಸ್ಲಿಂ ಎಲ್ಲರೂ ಒಂದೇ ಅನ್ನೋ ರೀತಿಯಲ್ಲಿ ಯಾವುದೇ ರೀತಿ ಯೋಜನೆಗಳಾಗ್ಲಿ ಯಾವುದೇ ಸವಲತ್ತುಗಳಾಗ್ಲಿ ನೀಡ್ತಾರೆ. ಆದ್ರೆ Rahul Gandhi ಅವರು ಆಗಲ್ಲ. ಅವರಿಗೆ ಹಿಂದೂಗಳು ಅಂದ್ರೆ ಏನೋ ಒಂದು ದ್ವಿತೀಯ ದರ್ಜೆಯಲ್ಲಿ ಅವ್ರನ್ನ ಕಾಣ್ಬೇಕು ಅನ್ನೋದೇ ಅವರ ಮನಸ್ಥಿತಿ. ಹಾಗಾಗಿ ಈ ವಿಚಾರವನ್ನು ವಿಶೇಷವಾಗಿ ಖಂಡಿಸ್ತಾ.